क्या आपको मालूम है कि बीजेपी की दिल्ली में बैठी सरकार राहुल गांधी जी पर हमला क्यों बोलती है?
ಇವತ್ತು ನಿಮಗ್ ಗೊತ್ತಿದೆಯಾ, ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ರಾಹುಲ್ ಗಾಂಧೀಜಿ ಅವ್ರ ಮೇಲೆ ನಿರಂತರವಾಗಿ ಸತತವಾಗಿ ಯಾಕೆ ಆರೋಪ ಹಲ್ಲೆಗಳು ಮಾಡ್ತಾ ಇದೆ ಅಂತ ತಮಗ್ ಗೊತ್ತಿದೆಯಾ?
दिल्ली की बीजेपी की सरकार बार बार कांग्रेस के अध्यक्ष खड़गे साहब से बदला लेने की साजिश क्यों करती है?
ಇವತ್ತು ತಮಗ್ ಗೊತ್ತಿದೆಯಾ, ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ಅಧ್ಯಕ್ಷರಾದಂತ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಮೇಲೆ ಸತತವಾಗಿ ಸೇಡನ್ನ ತೀರ್ಸ್ಕೊಳ್ಳಂತ ಪ್ರಯತ್ನ ಯಾಕೆ ಮಾಡ್ತಾ ಇದೆ ಅಂತ ತಮಗ್ ಗೊತ್ತಿದೆಯಾ?
दिल्ली की सरकार D K Shivakumar जी पर झूठे मुकदमे क्यों दर्ज करती है, क्या आप जानते हैं?
ಇವತ್ತು ನಿಮಗ್ ಗೊತ್ತಿದೆಯಾ, ದೆಹಲಿಯಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ D K Shivakumar ಅನ್ನೋರ್ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ, ಕೇಸುಗಳನ್ನ ಯಾಕೆ ದಾಖಲು ಮಾಡ್ತಾ ಇದಾರೆ ಅಂತ ತಮಗ್ ಗೊತ್ತಿದೆಯಾ?
और दिल्ली की बीजेपी सरकार को Siddharamiah जी क्यों पसंद नहीं है, क्या आप जानते हैं?
ಇವತ್ತು ನವದೆಹಲಿಯಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ನೋಡಿದ್ರೆ ಯಾಕೆ ಅವ್ರಿಗೆ ಆಗದಿಲ್ಲ ಅಂತ ಹೇಳಿ ತಮಗ್ ಗೊತ್ತಿದೆಯಾ?
क्योंकि दोस्तों, क्योंकि राहुल गांधी जी, मल्लिकार्जुन खड़गे जी, Siddharamiah जी, D K Shivakumar जी गरीब की, दलित की, पिछड़े की, आदिवासी की, अल्पसंख्यक की, नौजवान की, किसान की, महिला की लड़ाई लड़ते हैं, इसलिए दिल्ली की सरकार इन पर हमला बोल रही है।
ದೆಲ್ಲಿಯವರು ಯಾಕೆ ಇವ್ರ ಮೇಲೆ ದ್ವೇಷ ಮಾಡ್ತಾರಂತಂದ್ರೆ ರಾಹುಲ್ ಗಾಂಧೀಜಿ ಅವರಾಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಾಗಿರ್ಬೋದು, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣ ಅವರಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ D K Shivakumar ಅಣ್ಣವರಾಗಿರ್ಬೋದು, ಅವರೆಲ್ಲರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಹಿಂದುಳಿದವ್ರನ್ನ, ಮಹಿಳೆಯರನ್ನ, ಯುವಕರನ್ನ, ಕಾರ್ಮಿಕರನ್ನ, ಇವರೆಲ್ಲರ ರಕ್ಷಣೆಗೆ ಇವ್ರು ನಿಲ್ತಾರಂತೇಳಿ ಅವ್ರ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು, ಆರೋಪಗಳು ಮಾಡ್ತಾ ಇರ್ತಕ್ಕಂಥದ್ದು.
ये हमला Siddharamiah जी पर नहीं है, ये हमला D K Shivakumar जी पर नहीं है, ये हमला कर्नाटक के गरीब, आदिवासी, पिछड़े, दलित, महिला, युवा, नौजवान और किसान पर है। असल में वो आप पर हमला बोल रहे हैं, इन पर हमला नहीं बोल रहे।
ಇವತ್ತು ಈ ಹಲ್ಲೆಗಳೆಲ್ಲ ಕೂಡ ಸನ್ಮಾನ್ಯ ಸಿದ್ದರಾಮಣ್ಣ ಅವ್ರ ಮೇಲಲ್ಲ, ಸನ್ಮಾನ್ಯ D K Shivakumar ಅಣ್ಣವ್ರ ಮೇಲಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ವರ್ಗದವರು, ರೈತ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಬುಡಕಟ್ಟು ಜನಾಂಗದವರು ತಮ್ಮೆಲ್ಲರ ಮೇಲೆ ಮಾಡ್ತಾ ಇರ್ತಕ್ಕಂಥ ಹಲ್ಲೆ, ಈ ಹಲ್ಲೆ D K Shivakumar ಅಣ್ಣವ್ರ ಮೇಲೆ, ಸಿದ್ದರಾಮಣ್ಣವ್ರ ಮೇಲಲ್ಲ, ಈ ಹಲ್ಲೆ ಕರ್ನಾಟಕ ರಾಜ್ಯದ ಪ್ರಜೆಗಳ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು.
बीजेपी और उनकी सरकार असल में कांग्रेस की गारंटियों पर हमला बोल रही है, जिससे गरीब, दलित, आदिवासी और पिछड़े को ताकत मिलती है, सीधा पैसा आपके खाते में जाता है।
ಇವತ್ತು ಬಿಜೆಪಿಯವರು ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಮೇಲೆ, ನಾವು ಕೊಟ್ಟಿರ್ತಕ್ಕಂಥ 5 ಯೋಜನೆಗಳ ಮೇಲೆ ಇವತ್ತು ಅವ್ರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ದುರ್ಬಲ ವರ್ಗದವ್ರಿಗೆ ನಾವೇನು ಶಕ್ತಿ ತುಂಬಿಸಂತ ಯೋಜನೆಗಳನ್ನ ರೂಪಿಸಿದೀವಿ, ಆ ಶಕ್ತಿ ತುಂಬಿಸಂತ ಯೋಜನೆಗಳ ಮೇಲೆ ನೇರವಾಗಿ ಹಲ್ಲೆ ಮಾಡ್ತಾ ಇದ್ದಾರೆ.